ಬ್ರಹ್ಮಾಂಡ ಉಸಿರಾಡುತ್ತಾ? ಬ್ರಹ್ಮಾಂಡದ ಸ್ಥಿತಿಗತಿಯ ಬಗ್ಗೆ ತಿಳಿತಾ ಹೋಗೋಣ. ಬ್ರಹ್ಮಾಂಡ ಉಸಿರಾಡದಂತಹ ಪಕ್ಷದಲ್ಲಿ ಏನೇನಾಗತ್ತೆ? ಬ್ರಹ್ಮಾಂಡ ಉಸಿರಾಡಲ್ವಾ? ಇದ್ರ ಬಗ್ಗೆ ತಿಳಿಯೋಣ. ಈಗ ಪ್ರತಿಯೊಂದು ಪೃಥ್ವಿ ಆಗಿರ್ಬೋದು, ಬ್ರಹ್ಮಾಂಡದ ಬೇರೊಂದು ಜಾಗಗಳಾಗಿರ್ಬೋದು, ಯಾವುದೇ ಆದಂತಹ ಪಕ್ಷದಲ್ಲಿ ವಿಶ್ವದ ಸೃಷ್ಟಿಯೊಳಗೆ ಇರ್ತಕ್ಕಂಥದ್ದು. ಹಾಗಿದ್ದಾಗ ಮೂಲ ಚಲನೆ ಯಾವುದಾಗತ್ತೆ, ಆ ಚಲನೆ ಅನುಸಾರವಾಗಿ ನಮ್ಮ ಭೂಮಂಡಲ ಕೂಡ ಪ್ರತಿಕ್ರಿಯೆಯನ್ನ ನೀಡುತ್ತೆ. ಆ ಒಂದು ಬ್ರಹ್ಮಾಂಡದ ಕಾರ್ಯಾನುಸಾರವಾಗಿ ಈಗ ಉದಾಹರಣೆಗೆ ಸೂರ್ಯದೇವನ ಬೆಳಕು ಬೀಳ್ತಾ ಇದೆ, ಇಡೀ ಭೂಮಂಡಲ ಯಾವ ಜಾಗಕ್ಕೆ ಬೀಳ್ಬೇಕು ಅಲ್ಲಿಗೆ ಬೀಳ್ತಾ ಇದೆ. ಯಾಕೆಂದ್ರೆ ಭೂಮಿ ತಿರುಗ್ತಾ ಇರುತ್ತೆ, ಆ ಕಡೆ ಕತ್ಲೆ, ಈ ಕಡೆ ಬೆಳಕಿಗೆ ಆಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಎಲ್ಲಿ ಬೆಳಕು ಬೀಳ್ತಕ್ಕಂತಹ ಸೂರ್ಯದೇವನ ಬೆಳಕು ಬೀಳ್ತಕ್ಕಂಥ ಜಾಗ ಇದೆ, ಅಲ್ಲಿ ನೀವು ಗಮನಿಸಿ, ಬಂಡೆ ಇದ್ದಂಥ ಪಕ್ಷದಲ್ಲಿ ಅದರ ನೆರಳು ಬೇರೆ, ಬಂಡೆಯ ನೆರಳು ಬೇರೆ. ಹಾಗೆ ಮರದ ಮೇಲೂ ಕೂಡ ಅದೇ ಸೂರ್ಯದೇವನ ಬೆಳಕು ಬೀಳುತ್ತೆ, ಆದ್ರೆ ಮರದ ನೆರಳು ಬೇರೆ. ಹಾಗೆ ಸೂರ್ಯದೇವನ ಬೆಳಕು ಮನೆಯ ಮೇಲೂ ಕೂಡ ಬೀಳುತ್ತೆ, ಮನೆಯ ನೆರಳು ಕೂಡ ಬೇರೆ. ಹೀಗೆ ಬ್ರಹ್ಮಾಂಡ ಎಂಬತಕ್ಕಂಥದ್ದು ಅವಶ್ಯವಾಗಿ ಉಸಿರಾಡುತ್ತೆ, ಅದು ಜೀವಿತ. ಜೀವಿತ ಅಂದ್ರೆ ಲಿವಿಂಗ್ ಥಿಂಗ್ಸ್, ನಾವು ನಮ್ಮ ಭೂಮಂಡಲಕ್ಕೆ ಸಂಬಂಧಪಟ್ಟ ಅದು ಯಾರು? ಪರಬ್ರಹ್ಮ. ಅದು ಉಸಿರಾಡುತ್ತೆ. ಒಂದೊಂದು ಬ್ರಹ್ಮಾಂಡವೂ ಕೂಡ ಉಸಿರಾಡುತ್ತೆ, ಒಂದೊಂದು ದೈವ ಶಕ್ತಿ ಅದು. ಅವರು ಉಸಿರಾಡ್ತಕ್ಕಂಥ ಉಸಿರಾಟ ಏನಿದೆ ಅದರ ಆಧಾರವಾಗಿ ನಮ್ಮ ಭೂಮಂಡಲದಲ್ಲಿ ಭೂಮಿಯ ಸ್ಥಿತಿಗತಿ ನಿರ್ಮಾಣ ಆಗುತ್ತೆ. ಅದಕ್ಕೆ ಒಂದು ಟೈಮು ಅಕಾಲಿಕ ಮಳೆ, ಇನ್ನೊಂದು ಟೈಮು ಅಕಾಲಿಕ ಮರಣಗಳು, ಇನ್ನೊಂದು ಟೈಮು ಸುನಾಮಿ, ಇನ್ನೊಂದು ಟೈಮು ಭೂಕಂಪ, ಇನ್ನೊಂದು ಟೈಮ್ ಏನೇನೋ ಬರುತ್ತೆ. ಅವರು ಒಂದೇ ಸಮ ಏಕಸಮಾನವಾಗಿ ಖಂಡಿತ ಇಲ್ಲ, ಅವರು ಚಲನೆಯಲ್ಲಿದ್ದಾರೆ. ಅವರ ಹೊಟ್ಟೆಯೊಳಗೆ ಭೂಮಿ ಇದೆ, ಆ ಭೂಮಿಯು ಕೂಡ ತಿರುಗ್ತಾ ಇದೆ. ಆ ಬ್ರಹ್ಮಾಂಡ ಅಂದ್ರೆ ಯಾವುದು ಜೀವಿತ ಶಕ್ತಿ, ಅದು ಉಸಿರಾಡುತ್ತಿರುವ ಕಾರಣ ಲೋಕದಲ್ಲಿ ಅದು ಕೂಡ ಪರ್ಯಟನೆಯನ್ನ ಮಾಡ್ತಾ ಇದೆ, ತಿರುಗ್ತಾ ಇದೆ, ಕಾರ್ಯವನ್ನ ಮಾಡ್ತಾ ಇದೆ, ನಡೀತಾ ಇದೆ, ನುಡಿತಾ ಇದೆ. ಉದಾಹರಣೆಗೆ ನಾವೇ ನಡೀತಾ ಇದ್ದೀವಿ, ನಮ್ಮ ಹೊಟ್ಟೆ ಒಳಗಡೆ ಇರ್ತಕ್ಕಂಥ ಸಣ್ಣ ಕರಳು, ದೊಡ್ಡ ಕರಳು ಅವು ಇದ್ದ ಜಾಗದಲ್ಲೇ ಇರ್ತಾವೆ. ನಾವು ಆಹಾರ ಸೇವನೆಯನ್ನು ಮಾಡಿದ್ರೆ ಜೀರ್ಣ ಕಾರ್ಯವನ್ನ ಏನು ದೇಹದ ಹೊಟ್ಟೆ ಭಾಗ ಅಥವಾ ಈ ಜೀರ್ಣ ಕ್ರಿಯೆಗಳನ್ನ ಮಾಡ್ತಕ್ಕಂಥ ಕಾರ್ಯಗಳನ್ನ ಮಾಡ್ತಕ್ಕಂತಹ ದೇಹದ ಅಂಗಾಂಗಗಳು ಆ ಜಾಗದಲ್ಲೇ ಇದ್ದು ಏನು ಕಾರ್ಯವನ್ನು ಮಾಡ್ತಾವೆ, ಹಾಗೆ ದೈವ ಶಕ್ತಿ ಇದೆ. ಅವರು ನಡೀತಾ ಇರ್ತಾರೆ, ನುಡಿತಾ ಇರ್ತಾರೆ, ಕಾರ್ಯ ಮಾಡ್ತಾ ಇರ್ತಾರೆ. ಆದ್ರೂ ನಮ್ಮ ದೇಹದ ಒಳಗಿನ ಭಾಗಗಳು ಹೇಗೆ ಕಾರ್ಯವನ್ನು ಮಾಡ್ತಾವೆ ಅದು ನಮ್ಗೇನು ಪರಿಣಾಮ ಬೀರೋದಿಲ್ಲ.
ಹಾಗೆ ಭೂಮಂಡಲವೂ ಕೂಡ ಅಷ್ಟೇ, ಅವರು ಉಸಿರಾಡ್ತಕ್ಕಂಥದ್ದು, ನಡೀತಕ್ಕಂಥದ್ದು, ನುಡಿತಕ್ಕಂತಹ ಕಾರ್ಯಕ್ಕೆ ಭೂಮಂಡಲದ ಮೇಲೆ ಪ್ರಭಾವ ಬೀರುತ್ತೆ. ಭೂಮಿ ಬಿಸಿಲಿನಿಂದ ಒಣಗಿದಂಥ ಪಕ್ಷದಲ್ಲಿ ಸಂಕುಚಿತವಾಗ್ತಕ್ಕಂಥದ್ದು, ಮಳೆಯಿಂದ ನೆಂದಂಥ ಪಕ್ಷದಲ್ಲಿ ದೊಡ್ಡ ಗಾತ್ರ ಆಗ್ತಕ್ಕಂಥದ್ದು, ಈ ರೀತಿಯಾದಂಥ ಕಾರ್ಯವನ್ನು ನೀವೇನು ನೋಡಿದ್ದೀರಾ. ಹಾಗೆಯೇ ಯಾವುದೇ ಒಂದು ಪರಿಸರ ಪರಿಣಾಮಗಳಿಲ್ಲದೆ ಆ ದೈವಶಕ್ತಿಯ ಉಸಿರಾಡುವ ಕಾರಣದಿಂದ, ನೋಟದ ಕಾರಣದಿಂದ, ತನ್ನ ಇಚ್ಛೆಯ ಕಾರಣದಿಂದ ಭೂಮಂಡಲದಲ್ಲಿ ಮಾತ್ರ ಅಲ್ಲ, ಅನ್ಯ ಗ್ರಹಗಳಲ್ಲೂ ಅನ್ಯ ಜಾಗಗಳಲ್ಲೂ ಕೂಡ ಪ್ರತಿ ಕ್ಷಣ ಎಂಬತಕ್ಕಂಥದ್ದು ವ್ಯತ್ಯಾಸವಾಗ್ತಾ ಇದೆ, ಪರಿವರ್ತನೆ ಎಂಬತಕ್ಕಂಥದ್ದು ಆಗ್ತಾ ಇದೆ. ಈಗ ನಗು ಇದ್ದಂತಹ ಸಂದರ್ಭದಲ್ಲಿ ಭೂಮಂಡಲದಲ್ಲಿ ಸುಖ ಸಂತೋಷಗಳು, ಅವರು ನಮ್ಮಂಗೆ ಮನುಷ್ಯ, ಅವರಿಗೆ ಭಾವ ಇರುತ್ತಾ, ನಗ್ತಾರ, ಅಳ್ತಾರ, ನಡೀತಾರ, ನುಡಿತಾರ ಅಂತ ನೀವು ಕೇಳ್ಬೋದು. ಈ ನಗ್ತಕ್ಕಂಥದ್ದು, ನಡಿತಕ್ಕಂಥದ್ದು, ನುಡಿತಕ್ಕಂಥದ್ದು ಎಲ್ಲವೂ ಕೂಡ ಈ ಭೂಮಂಡಲದಲ್ಲಿ ದೇಹವನ್ನು ಹೊಂದಿರತಕ್ಕಂಥ ಈ ಪಂಚತತ್ವದ ದೇಹದ ಮನುಷ್ಯರಿಗೆ ಸೀಮಿತ. ಹಾಗಾದ್ರೆ ದೈವಶಕ್ತಿಗಳಿಗೆ ಯಾವುದು ಭಾವ ಇಲ್ವಾ? ಖಂಡಿತ ಇದೆ. ಆ ಭಾವಕ್ಕೆ ಸಂಬಂಧಪಟ್ಟಂತೆ ನೀವು ಸಾಧು ಸಂತರನ್ನ ನೋಡಿ, ಅವರು ಹೆಚ್ಚಾಗಿ ನಗಾಡೋದಿಲ್ಲ, ಹೆಚ್ಚಾಗಿ ಮಾತನಾಡೋದಿಲ್ಲ, ಹೆಚ್ಚಾಗಿ ಚರ್ಚೆ ಮಾಡೋದಿಲ್ಲ, ಗಲಾಟೆನೇ ಮಾಡೋದಿಲ್ಲ, ಅವಶ್ಯಕತೆ ಇಲ್ಲದೆ ಬಾಯೇ ಬಿಡೋದಿಲ್ಲ, ಕಣ್ಣನ್ನೇ ಬಿಡೋದಿಲ್ಲ, ನೋಡೋದೇ ಇಲ್ಲ. ಏಕೆಂದ್ರೆ ಸೃಷ್ಟಿಯ ಸ್ಥಿತಿ ಏನಿದೆ ಅದು ಶೂನ್ಯಾಕಾರ ಸ್ಥಿತಿ, ಜಾಗೃತ ಸ್ಥಿತಿ, ಶಕ್ತಿಯುತ ಸ್ಥಿತಿ. ಹಾಗೆ ದೈವಶಕ್ತಿ ಕೂಡ ಅಷ್ಟೇ, ಕಣ್ಣು ಮುಚ್ಚಿದ್ರೂ ಕೂಡ ನೋಡ್ತಾರೆ, ಕಣ್ಣು ತೆರೆದ್ರೂ ಕೂಡ ನೋಡ್ತಾರೆ. ಏಕೆ? ಆ ಒಂದು ಬ್ರಹ್ಮಾಂಡದ ಅಸ್ತಿತ್ವ ಅವರು, ಅವರೊಳಗಡೆ ನಾವಿದ್ದೇವೆ. ಹಾಗಾಗಿ ಕಣ್ಣು ಮುಚ್ಚಿದ್ರು ನೋಡ್ತಾರೆ, ತೆರೆದ್ರು ನೋಡ್ತಾರೆ, ಕಣ್ಣು ಮುಚ್ಚಿದ್ರು ಕಿವಿಯಿಂದ ಕೇಳ್ಕೊಳ್ಳೋದು ಕೇಳ್ಕೊತಾರೆ, ಹಾಗೇನು ಇರ್ತಾರೆ. ನಮ್ಮ ಮನುಷ್ಯರ ರೀತಿಯಾಗಿ ಆಚರಣೆ ಅಲ್ಲ. ಜಾಗೃತಿಯು ಕೂಡ ಇದೆ, ಅಜಾಗೃತಿಯು ಕೂಡ ಇದೆ. ಜಾಗೃತಿ ನಮ್ಮ ಕಡೆ ಗಮನ ಕೊಟ್ಟಾಗ, ಅಜಾಗೃತಿ ಬೇರೆ ಕಡೆ ಗಮನ ಕೊಟ್ಟಾಗ. ಹೀಗೆ ಬ್ರಹ್ಮಾಂಡ ಎಂಬತಕ್ಕಂಥದ್ದು ಭೂಮಂಡಲದ ರೀತಿಯಾಗಿ ಒಂದು ಉಂಡೆ ಅಲ್ಲ, ಅದು ಜೀವಿತ ಶಕ್ತಿ ಅನ್ನೋದಕ್ಕಿಂತ ಸ್ಥಿತಿ, ಅದು ಪರಬ್ರಹ್ಮ, ಅದರ ಅಂಶಗಳು ಬ್ರಹ್ಮಾಂಡದಲ್ಲಿ. ಪರಬ್ರಹ್ಮ ಅಗಾಧ ಸ್ವರೂಪ, ಅದರ ಕಾರ್ಯ ಅನಂತ, ಅದರ ವಿಸ್ತಾರವೂ ಅನಂತ. ಆದರೆ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಸೃಷ್ಟಿ ವಿಧಾನ ಏನಿದೆ, ಅವರು ಉಸಿರಾಡಿದಂತೆ ಉಸಿರಾಡಿದಂತೆ ಈ ಪೃಥ್ವಿಯಲ್ಲಿ ಪರಿವರ್ತನೆ ಆಗುತ್ತೆ. ಅದಕ್ಕೆ ಎಷ್ಟು ಸಾಗರಗಳಿದ್ದಾವೆ, ನದಿಗಳಿದ್ದಾವೆ, ದೊಡ್ಡ ದೊಡ್ಡದು, ಚಿಕ್ಕ ಪುಟ್ಟವಲ್ಲ. ಅವೆಲ್ಲ ಸಾಗರಗಳ ಭೂಮಂಡಲ ತಳದಿಂದ ಆ ಕಡೆಗೆ ಈ ಕಡೆಗೆ ವ್ಯತ್ಯಾಸವಾಗುತ್ತೆ. ಎಷ್ಟೆಷ್ಟು ದ್ವೀಪಗಳು ಮುಚ್ಚೋಗಿದ್ದಾವೆ, ಎಷ್ಟೆಷ್ಟು ದ್ವೀಪಗಳು ಉತ್ಪನ್ನವಾಗಿದ್ದಾವೆ. ಇದಕ್ಕೆ ಕಾರಣ ಏನು? ಅವರು ಉಸಿರಾಡುವ ಕಾರಣದಿಂದ ಭೂಮಿಯ ಮೇಲೆ ಪರಿವರ್ತನೆ ಎಂಬತಕ್ಕಂಥದ್ದಾಗುತ್ತೆ. ಈ ಪರಿವರ್ತನೆ ಕೂಡ ಸಹಜವಾಗಿ ಮನುಷ್ಯನಿಗೆ ಚಂದ್ರಗ್ರಹಣ ಆದ್ರೆ, ಸೂರ್ಯಗ್ರಹಣ ಆದ್ರೆ ಸಮಸ್ಯೆ ಆಗುತ್ತೆ, ಅದಾಗತ್ತೆ, ಇದಾಗತ್ತೆ, ಈ ರೀತಿಯಾದಂಥ ವಿಷಯಗಳು ಕಂಡು ಬರುತ್ತೆ. ಹಾಗೆ ಅಮಾವಾಸ್ಯೆ, ಹುಣ್ಣಿಮೆ ಆದಂಥ ಸಂದರ್ಭದಲ್ಲಿ ಈ ರೀತಿಯ ಕಾರ್ಯಾವಳಿ ಅಂತ ಆಗುತ್ತೆ. ಚಂದ್ರದೇವ ಈ ಒಂದು ನದಿ ಅಥವಾ ಸಾಗರಕ್ಕೆ ಹತ್ತಿರವಾಗಿದೆ, ಭೂಮಿಗೆ ಹತ್ತಿರವಾಗಿದೆ ಅಂದಾಗ ಮನಸ್ಸಿನ ಮೇಲೆ ಈ ಒಂದು ಪರಿಣಾಮ ಬೀರುತ್ತೆ, ಈ ಒಂದು ನಡೆ ನುಡಿ ಆಗುತ್ತೆ. ಹಾಗೆ ಸೂರ್ಯದೇವ ಹತ್ತಿರವಾದಂಥ ಸಂದರ್ಭದಲ್ಲಿ ಭೂಮಂಡಲದ ಮೇಲೆ ಯಾವ ಒಂದು ಪರಿಣಾಮ ಬೀರುತ್ತೆ. ಹಾಗೆ ಚಂದ್ರದೇವ ಕಾಣ್ತಕ್ಕಂಥದ್ದಾಗಿರ್ಬೋದು, ಸೂರ್ಯದೇವ ಕಾಣ್ತಕ್ಕಂಥದ್ದಾಗಿರ್ಬೋದು, ಅವರ ಒಂದು ನಡೆ ನುಡಿ ಎಂಬತಕ್ಕಂಥದ್ದೇನಿದೆ ಅದು ಕೂಡ ಭೂಮಂಡಲದ ಮೇಲೆ ಪರಿವರ್ತನೆ ಬೀಳ್ತಾ, ಬಿಸಿಲು ಇರುತ್ತೆ, ಮಳೆನೂ ಇರುತ್ತೆ, ಹಾಗೆ ವಸಂತ ಕಾಲದ ರೀತಿಯಾಗಿ ಕೂಡ ಇರುತ್ತೆ. ಹಗಲಿದ್ದು ಕೂಡ ಇರುಳಿನ ಒಂದು ಮಿಶ್ರಣದ ಸ್ಥಿತಿ, ಇರುಳಿದ್ದು ಕೂಡ ಆ ಒಂದು ಸಂಜೆಯ ಮಿಶ್ರಣದ ಸ್ಥಿತಿ, ಪ್ರತಿಯೊಂದು ಕೂಡ ಆ ದೈವಶಕ್ತಿಯ ಉಸಿರಾಟದ ಕಾರಣದಿಂದ ಪರಿವರ್ತನೆ ಎಂಬತಕ್ಕಂಥದ್ದು ಭೂಮಂಡಲದಲ್ಲಿ ಆಗ್ತಾ ಇದೆ. ಅದು ಮನುಷ್ಯನ ಮೇಲೆ ಪ್ರಭಾವ ಬೀರುತ್ತೆ, ಮನುಷ್ಯನ ದೇಹದ ಮೇಲೆ ಪ್ರಭಾವ ಬೀರುತ್ತೆ, ಆರೋಗ್ಯದ ಮೇಲೆ, ಮನಸ್ಸಿನ ಮೇಲೆ, ಮಾತಿನ ಮೇಲೆ, ಕಾರ್ಯದ ಮೇಲೆ, ಆತ್ಮಕಲ್ಯಾಣದ ಮೇಲೆ, ಪ್ರತಿಯೊಂದು ಜೀವ ಜಂತು ಯಾವುದ್ರ ಮೇಲೆ ಪ್ರಭಾವ ಬೀರಲ್ಲ ಅನ್ನೋದಿಲ್ಲ. ಕಲ್ಲಿನಿಂದ ಹಿಡಿದು ಉಸಿರಾಡ್ತಕ್ಕಂಥ ಎಲ್ಲ ಜೀವದವರೆಗೂ ಕೂಡ ಪ್ರತಿಯೊಂದರ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಅದರ ಅನುಸಾರವಾಗಿ ಕಾಲದಲ್ಲಿ ಮಳೆ, ಬೆಳೆ, ಬಿಸಿಲು ಇತ್ಯಾದಿ ಇಂಥ ಎಲ್ಲ ಸಂದರ್ಭಗಳು ಕೂಡ ಉಂಟಾಗ್ತವೆ. ಏಕೆಂದ್ರೆ ಈ ಸೃಷ್ಟಿ ಜೀವಿತ, ಅದು ಡೆಡ್ ಅಲ್ಲ, ಸತ್ತೋಗಿಲ್ಲ. ಜೀವಿತ ಇರೋ ಕಾರಣದಿಂದ ಕ್ರಿಯೆಗಳಾಗ್ತಾ ಇರ್ತವೆ, ಕಾರ್ಯಗಳಾಗ್ತಾ ಇರ್ತವೆ. ಅದರ ಪರಿಣಾಮ ಪ್ರತಿಯೊಬ್ಬ ಮನುಷ್ಯನ ಮೇಲೂ ಕೂಡ ಹಗಲು ಇರುಳು ಅನ್ನದೇ ಸದಾ ಕಾಲ ಪರಿಣಾಮ ಬೀರ್ತಾ ಇರುತ್ತೆ. ಹಾಗಿದ್ರೆ ಕರ್ಮಫಲ, ಆ ಕರ್ಮಫಲದ ಅನುಸಾರವಾಗಿಯೂ ಕೂಡ ಕಾರ್ಯ ನಡೆಯುತ್ತೆ. ಆ ಕರ್ಮಫಲಕ್ಕೆ ಮಿಗಿಲಾಗಿ ಆತ್ಮ ಎಂಬತಕ್ಕಂಥದ್ದು ಈ ಬ್ರಹ್ಮಾಂಡದ ಭಗವಂತನ ಸೃಷ್ಟಿಯಲ್ಲಿ ಒಂದು ಭಾಗ. ಹಾಗಾಗಿ ಆತ್ಮದ ಕಾರ್ಯ, ಆತ್ಮದ ಸ್ಥಿತಿ ನಡೀತಕ್ಕಂಥದ್ದು ನಡೀತಾ ಇರುತ್ತೆ. ಜೊತೆ ಜೊತೆಗೆ ಕರ್ಮ ಫಲಗಳು ಕೂಡ ನಡೀತವೆ. ಅದರಿಂದಾಗಿ ಮನುಷ್ಯ ಜನ್ಮ ಇದೆಯಲ್ಲ, ಇದು ಬಲು ಕ್ಲಿಷ್ಟಕರ. ಇದನ್ನ ದಾಟಿ ಒಂದು ಸಕಾರಾತ್ಮಕ ಸ್ಥಿತಿಗೆ ಹೋಗ್ತಕ್ಕಂಥ ವಿಧಾನ ಏನಿದೆ, ಇದೇ ಮನುಷ್ಯನ ಮೂಲ ಉದ್ದೇಶ. ಯಾರು ಈ ರೀತಿಯಾಗಿ ಮಾಡ್ಕೊಂಡಿದ್ದಾರೆ ಅವರಂತ ಶ್ರೇಷ್ಠರು ಮತ್ತೊಬ್ಬರು ಯಾರು ಇಲ್ಲ. ತನ್ನನ್ನು ತಾನು ಉಳಿಸ್ಕೊಂಡು, ತನ್ನ ಸಕಾರಾತ್ಮಕತೆಯನ್ನು ಉಳಿಸ್ಕೊಂಡು, ತನ್ನ ಸಕಾರಾತ್ಮಕತೆಯನ್ನು ಹೆಚ್ಚಿಸ್ಕೊಂಡು, ತನ್ನ ಸಕಾರಾತ್ಮಕತೆಯನ್ನು ಶಾಶ್ವತಗೊಳಿಸ್ಕೊಂಡಿದ್ದಾರೆ. ಭಗವಂತನನ್ನ ಬಿಟ್ಟರೆ ಲೋಕದಲ್ಲಿ ಯಶಸ್ವಿ ಮತ್ತು ಸಕಾರಾತ್ಮಕ, ಶುದ್ಧ, ಶ್ರೇಷ್ಠ, ಪವಿತ್ರ ಪರಮೋತ್ತಮ ಅಂದ್ರೆ ಅವರೇ. ತನ್ನನ್ನು ತಾನು ಇಲ್ಲಿಂದ ಬಿಡುಗಡೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಮತ್ತಿಲ್ಲಿಗೆ ಯಾರು ಬರ್ತಾ ಇಲ್ಲ, ಭೂಮಂಡಲಕ್ಕೆ ಯಾರು ಬಂದು ಸಿಗಾಕೋತಾ ಇಲ್ಲ, ಇಲ್ಲಿನ ಸಮಸ್ಯೆಗಳಿಗೆ ಒಳಗಾಗ್ತಾ ಇಲ್ಲ, ಅವರು ಅದೃಷ್ಟವಂತರೇ. ಹೀಗೆ ಭೂಮಂಡಲದಲ್ಲಿ ನಡೀತಕ್ಕಂತಹ ಘಟನಾವಳಿಗಳಿಗೂ ಸೃಷ್ಟಿಯ ನಿಸರ್ಗದ ಘಟನೆಗೂ ಕೂಡ ಅನ್ಯೋನ್ಯ ಸಂಬಂಧವಿದೆ. ಸದಾ ಕಾಲ ಆ ಒಂದು ಕಾರ್ಯವೈಖರಿ ಎಂಬತಕ್ಕಂಥದ್ದು ಮನುಷ್ಯನ ದೇಹದ ಮೇಲೆ, ಬುದ್ಧಿಯ ಮೇಲೆ, ಜೀವನದ ಮೇಲೆ, ಈ ಸೃಷ್ಟಿಯ ಮೇಲೆ ಮತ್ತು ಕಾಲಮಾನಗಳ ಮೇಲೆ, ಈ ಭೂಮಿಗೆ ಹೊರತುಪಡಿಸಿ ವಾಯುಮಂಡಲದ ಮೇಲೆ, ಸೌರಮಂಡಲದ ಮೇಲೆ ಕೂಡ ಸದಾ ಪರಿಣಾಮವನ್ನು ಬೀರ್ತಾ ಇರುತ್ತೆ. ಹಾಗಾಗಿ ಆತ್ಮಕಲ್ಯಾಣವನ್ನು ಮಾಡ್ಕೊಳ್ಳಿ. ಬದುಕಿದ್ದಾಗಲೇ ಭಕ್ತಿ, ಪೂಜೆ, ಕೈಕರ್ಯ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ, ಭಗವಂತನ ಸ್ಮರಣೆಯನ್ನು ಮಾಡಿ, ಜ್ಞಾನ, ಜಪ, ತಪಗಳನ್ನು ಅವಶ್ಯವಾಗಿ ಮಾಡಿ, ಆತ್ಮಕಲ್ಯಾಣಕ್ಕೆ ಸಂಬಂಧಪಟ್ಟಂತ ಎಲ್ಲ ಕಾರ್ಯಗಳನ್ನು ಮಾಡಿ ಜೀವನದಲ್ಲಿ ಉನ್ನತಿಯನ್ನ ಪಡೆಯಿರಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಡುವಂಥ ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡುವಂಥ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇ ನಿಮ್ಮ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರ್ತದೆ, ವಾರ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲೆ ಪ್ರತಿ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಬೇರೆ ಬೇರೆ ವಿಷಯಗಳಿಗೆ ಬೇರೆ ಬೇರೆ ಪ್ರತ್ಯೇಕ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಅದನ್ನು ಕೇಳಿಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.